ಅವತ್ತು ಅಂದಿನ ಸರ್ಕಾರ, ನಮ್ಮ ಎಸ್ ಎಂ ಕೃಷ್ಣ ಸರ್ಕಾರ ಸ- ಸಾಹೇಬರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸ್ವಸಹಾಯ ಸಂಘ ಇವತ್ತು ಏನಾದ್ರೂ ಇವತ್ತು ಜಾರಿಗೆ ತಂದ ಕೀರ್ತಿ ಯಾವ್ದಂದ್ರೆ ಕಾಂಗ್ರೆಸ್ ಪಕ್ಷ. ಅದರಲ್ಲೂ ಕೂಡ ಮೋಟಮ್ನವರು ಹೆಣ್ಣು ಮಕ್ಕಳಿಗೆ ಶಕ್ತಿನ ಕೊಡ್ಬೇಕಂತ ಹೇಳಿ ಮಾಡಿದಂತ ಒಂದು ವಿಶೇಷವಾದಂತ ಕಾರ್ಯಕ್ರಮ. ಇವತ್ತು ನೀವು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಸಂಸಾರವನ್ನ ಇವತ್ತು ಹೆಣ್ಣು ಮಕ್ಕಳು ಎಷ್ಟೇ ಕಷ್ಟ ಇರಲಿ ತಮ್ಮ ಒಂದು ಕಷ್ಟವನ್ನ ತಾವೇ ನುಂಗಿ ಇವತ್ತು ಅನೇಕ ರೀತಿಯಲ್ಲಿ ಇವತ್ತಲ್ಲೂ ಕೂಡ ಈ ಸ್ವಸಹಾಯದ ಒಂದು ಸಂಘಗಳ ಒಂದು ಹಣಕಾಸಿನ ಆರ್ಥಿಕದಲ್ಲಿ ಅವರೆಲ್ಲರೂ ಕೂಡ ಜೀವನವನ್ನ ಮಾಡ್ತಾ ಇರೋದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ನೀವು ಬೇರೆ ಬೇರೆ ಸಂಘದಲ್ಲಿ ದುಡ್ಡು ತಗೊಳ್ಬಹುದು, ಬೇರೆ ಬೇರೆ ಕಷ್ಟದಲ್ಲಿ ನೀವೆಲ್ಲರೂ ಕೂಡ ಅವರೆಲ್ಲರ ಸಾಲ ಮಾಡಿ ಇಂಟ್ರೆಸ್ಟ್ ಕಟ್ಬೋದು. ಆದ್ರೆ ಸ್ವಸಹಾಯ ಸಂಘ, ಈ ಸಂಘದಿಂದ ನಿಮ್ಮ ಏಳಿಗೆ, ನಿಮ್ಮ ಯಶಸ್ಸು ಎಲ್ಲೂ ಗೊತ್ತ ಕಾಣುವಂಥದ್ದು ಎಲ್ಲಿ ಅಂತ ಹೇಳಿ ಮಾಡಿದಂತಹದ್ದು ಯಾವ್ದಾರ ಸರ್ಕಾರ ಅಂತ ಹೇಳಿದ್ರೆ ಅದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಸರ್ಕಾರ, ಅಂದಿನ ಸರ್ಕಾರ ಎಸ್ ಎಂ ಕೃಷ್ಣ ಸರ್ಕಾರ. ಮೋಟಮ್ಮರು ವಿಶೇಷವಾಗಿ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ಇಟ್ಟು ಮಾಡಿದಂತ ಒಂದು ಕಾರ್ಯಕ್ರಮ ಇದು. ಇವತ್ತು ನಿಮಗೂ ಅಷ್ಟೇ, ನಿಮ್ಗೆ ಝೀರೋ ಪರ್ಸೆಂಟ್ ಬಡ್ಡಿನಲ್ಲಿ ಇವತ್ತು ಐದು ಲಕ್ಷ ರೂಪಾಯಿ ದುಡ್ಡನ್ನು ನಿಮ್ಗೆಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಇದನ್ನ ಹತ್ತು ಲಕ್ಷ ಮಾಡಿ ಅಂದ್ಬಿಟ್ಟು ನಾವು ಒತ್ತಾಯ ಕೂಡ ಮಾಡ್ತಾ ಇದ್ವಿ. ನಿಮ್ ಪರವಾಗಿ ಹತ್ತು ಲಕ್ಷ ಕೊಡಿ ಅವ್ರಿಗೆ. ಬೇರೆ ಮೈಕ್ರೋ ಫೈನಾನ್ಸ್, ಧರ್ಮಸ್ಥಳ ಫೈನಾನ್ಸ್, ಮತ್ತೊಂದು ಫೈನಾನ್ಸ್, ಬೇರೆ ಯಾವ್ದು ಫೈನಾನ್ಸ್ ಬೇಡ, ನಮ್ಮಲ್ಲಿ ನಮ್ಮ ಸರ್ಕಾರ ಶಾಖೆಯಿಂದ ಇವರೆಲ್ಲರೂ ಕೂಡ ಸಾಲ ತಗೊಳ್ಳಿ ಅಂದ್ಬಿಟ್ಟು ನಾವೇ ಕೂಡ ಎಂ ಡಿ ಅವರಿಗೆ ಮತ್ತೆ ನಮ್ಮ ವಿಜೇತ ನಮ್ಮ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಎಲ್ಲರೂ ಕೂಡ ಇವತ್ತು ಹೆಣ್ಣು ಮಕ್ಕಳ ಸ್ವಸಹಾಯ ಸಂಘಕ್ಕೆ ಹತ್ತು ಲಕ್ಷ ರೂಪಾಯಿ ಝೀರೋ ಬಡ್ಡಿನಲ್ಲಿ ಕೊಡಿ ಅಂತ ಹೇಳಿ ನಿಮ್ ಪರವಾಗಿ ಎಲ್ಲರೂ ಕೂಡ ಸರ್ಕಾರಕ್ಕೆ ಒತ್ತಾಯ ಕೂಡ ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಏನೇ ಕಾರ್ಯಕ್ರಮ ಇವತ್ತು ನೀವು ಹಿಂದೆ ಕೂಡ ಜ್ಞಾಪಕ ಮಾಡ್ಕೊಂಡು ಬನ್ನಿ, ವಯೋಪಿ ಇರ್ಬೋದು, ವಿಡೋ ಪಿಂಚಣಿ ಇರ್ಬೋದು, ಬೇರೆ ಯಾವುದೇ ಇರ್ಬೋದು, ಇವತ್ತು ಉಳುವವನೇ ಭೂಮಿ ಅಂತ ಸರ್ಕಾರ ಏನಾದ್ರು ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇವತ್ತು ನಿಮ್ಗೆ ಆಹಾರ ಭದ್ರತೆ ಕಾಯ್ದೆ, ನಿಮ್ಗೆ ಎಲ್ಲರೂ ಕೂಡ ಆಹಾರವನ್ನು ಕೊಡಬೇಕು, ಯಾರೂ ಕೂಡ ಹೊಟ್ಟೆ ಹಸ್ಕೊಂಡು ಇರ್ಬಾರ್ದು ಅಂತ ಮಾಡಿದಂತರು ಇವತ್ತು ಮನಮೋಹನ್ ಸಿಂಗ್ ಅವರು ನಮ್ಮ ಸರ್ಕಾರ ಮಾಡಿದಂತದ್ದು. ಇವತ್ತು ನಿಮ್ಗೆ ಪಿಂಚಣಿ ಬರುವಂತದ್ದು, ನಿಮ್ಮ ಗರ್ಭಿಣಿಯರಿಗೆ ಇವತ್ತು ಊಟವನ್ನು ಕೊಡುವಂತದ್ದು, ನಿಮ್ಮ ಮಕ್ಕಳಿಗೆ ಹಾಲು ಕೊಡುವಂತದ್ದು, ನಿಮ್ಮ ಮಕ್ಕಳಿಗೆ ಉಚಿತವಾಗಿ ನಿಮಗೆ ಪುಸ್ತಕವನ್ನು ಕೊಡುವಂತದ್ದು, ಎಲ್ಲಾ ರೀತಿಯ ಸೌಲಭ್ಯಗಳು, ಇಂಥ ಒಂದು ಉದಾಹರಣೆಗಳು ಶಾಶ್ವತವಾಗಿ ಸಮಾಜದಲ್ಲಿ ಉಳಿಯುವಂತ ಕೆಲಸ ಯಾವ್ದಾದ್ರು ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ.